News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್ ಸಿಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ತೊರೆದಿದ್ದಾರೆ ಮತ್ತೊಬ್ಬ ಹಿರಿಯ ನಾಯಕ. ಮಾಜಿ ಸಿಎಂ ಅಶೋಕ್ ಚೌಹಾಣ್ ಕಾಂಗ್ರೆಸ್ಗೆ ಗುಡ್ ಬೈ ಅಂದಿದ್ದಾರೆ. ಕಳೆದ ಒಂದು ತಿಂಗಳಲ್ಲಿ ಕಾಂಗ್ರೆಸ್ಗೆ ಮೂರನೇ ಆಘಾತ ಇದು. ಇತ್ತೀಚೆಗೆ ಮಿಲಿಂದ್ ದಿಯೋರಾ, ಬಾಬಾ ಸಿದ್ದಿಕಿ ರಾಜೀನಾಮೆ ಕೊಟ್ಟಿದ್ರು. ಈಗ ಅಶೋಕ್ ಚೌಹಾಣ್ ಗುಡ್ ಬೈ ಅಂತಿದ್ದಾರೆ. ಶಾಸಕ ಸ್ಥಾನ, ಕಾಂಗ್ರೆಸ್ ಸದಸ್ಯತ್ವಕ್ಕೆ ಚೌಹಾಣ್ ರಾಜೀನಾಮೆ ಕೊಟ್ಟಿದ್ದಾರೆ. ಅಶೋಕ್ ಚೌಹಾಣ್ ಜೊತೆ ಮತ್ತೊಬ್ಬ ನಾಯಕ ರಾಜೀನಾಮೆ. ಇನ್ನು ಶೀಘ್ರದಲ್ಲೇ ಬಿಜೆಪಿ ಸೇರ್ಪಡೆಯಾಗ್ತಾರೆ. ಡಿಸೆಂಬರ್ನಿಂದಲೇ ಹಿಂಗಿದ್ದೊಂದು ಮಾತು ಕೇಳಿ ಬರ್ತಾ ಇತ್ತು. ಇದೀಗ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ನಿಂದ ಚೌಹಾಣ್ ಹೊರಗೆ ಬಂದಿದ್ದಾರೆ. ಹಾಗಾದ್ರೆ ಪಕ್ಷಾನೇ ಇಬ್ಬಾಗ ಮಾಡ್ತಾರಾ ಚೌಹಾಣ್? ತಾನು ಮಾತ್ರ ಅಲ್ಲ, ಮತ್ತಷ್ಟು ಜನರನ್ನ, ಮತ್ತಷ್ಟು ಶಾಸಕರನ್ನ ಬಿಜೆಪಿಗೆ ಸೇರಿಸ್ತಾರ? ಲೋಕಸಭೆಯಲ್ಲಿ ಬಿಜೆಪಿ ಟಿಕೆಟ್ ಪಡಿತಾರಾ ಅಶೋಕ್ ಚೌಹಾಣ್? ಪ್ರಶಾಂತ್, ಏನಾಗ್ತಾ ಇದೆ?
ಅವರ ಎರಡು ದೃಷ್ಟಿಯಿಂದ ಅಶೋಕ್ ಚೌಹಾಣ್ರ ಸೇರ್ಪಡೆಯನ್ನು ನೋಡಬೇಕು ಅನ್ಸುತ್ತೆ. ಒಂದು, BJP ಸತತ ಪ್ರಯತ್ನವನ್ನು ಪಡ್ತಾ ಇದೆ, ಕಾಂಗ್ರೆಸ್ನ ಯಾವುದೇ ನಾಯಕರು ಬಂದರೂ ನಾವು ಕರ್ಕೊಳ್ತೀವಿ, ಕಾಂಗ್ರೆಸ್ಸನ್ನು ವೀಕನ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಇಡೀ ದೇಶದಲ್ಲಿ BJP ಮಾಡ್ತಾ ಇದೆ.
ಕರ್ಕೊಳ್ತೀವಿ
ಅದು ಪ್ರಾಯಶಃ ತನ್ನ ಸೀಟ್ಗಳನ್ನು, ತನ್ನ ವೋಟ್ ಶೇರನ್ನು ಮ್ಯಾಕ್ಸಿಮೈಸ್ ಮಾಡ್ತಕ್ಕಂಥ ಒಂದು ಪ್ರಯತ್ನ.
ಪ್ರಯತ್ನ.
ಇತ್ತೀಚೆಗೆ ಎಲ್ಲೋ ಅಮಿತ್ ಶಾ BJPಯ ಆಂತರಿಕ ಸಭೆಯಲ್ಲಿ ಹೇಳಿದ್ರಂತೆ, ಈ ರೆಕಾರ್ಡನ್ನು ನಾವು ಕೂಡ ಮುರಿಲಿಕ್ಕೆ ಸಾಧ್ಯ ಆಗಬಾರ್ದು, ಅಂಥದ್ದೊಂದು ರೆಕಾರ್ಡನ್ನು 2024ರಲ್ಲಿ ನಾವು ಮಾಡಬೇಕು ಅಂತ. ಅದರ ಅರ್ಥ ಸೀಟ್ಗಳನ್ನು ಜಾಸ್ತಿ ಮಾಡಬೇಕು.
ಜಾಸ್ತಿ ಮಾಡ್ಕೋಬೇಕು.
ಆ ಪ್ರಯತ್ನದ ಭಾಗವಾಗಿ ಕರ್ನಾಟಕದ ಈಗ ಜಗದೀಶ್ ಶೆಟ್ಟರ್ ಹೋದರು, ಅವರು BJPಯವರೇ ಇದ್ದರು, BJPಗೆ ವಾಪಸ್ ಹೋದರು, ಅಷ್ಟು ಫರಕ್ ಬೀಳಲಿಲ್ಲ. ಆದರೆ ಈ ನಾಯಕರು ಹೋಗ್ತಾ ಇರತಕ್ಕಂಥದ್ದು, ಯಾಕಂದರೆ ನೋಡಿ, ಅಶೋಕ್ ಚೌಹಾಣ್ರ ತಂದೆ ಶಂಕರ್ರಾವ್ ಚೌಹಾಣ್ ಮಹಾರಾಷ್ಟ್ರದ ಮುಖ್ಯಮಂತ್ರಿಯೂ ಆಗಿದ್ದರು.
ಚೌಹಾಣ್
PV Narasimha Rao ಪ್ರಧಾನಿಯಾಗಿದ್ದಾಗ ಅವರು ಕೇಂದ್ರದ ಗೃಹ ಸಚಿವರು ಕೂಡ ಆಗಿದ್ದರು.
ಹ್ಮ್ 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 ಹ್ಮ್
ಅಂಥ ಶಂಕರ್ರಾವ್ ಚೌಹಾಣ್ರ ಪುತ್ರ ಅಶೋಕ್ ಚೌಹಾಣ್ ಕಾಂಗ್ರೆಸ್ ಬಿಟ್ಟು ಹೋಗ್ತಾ ಇರತಕ್ಕಂಥದ್ದು ಆಶ್ಚರ್ಯವನ್ನು ತರುತ್ತೆ ಮತ್ತು ಯಾವ ಸ್ಥಿತಿಗೆ ಕಾಂಗ್ರೆಸ್ ತಲುಪಿದೆ ಅಂತಕ್ಕಂಥದ್ದರ ದ್ಯೋತಕ ಕೂಡ ಹೌದು. ಎಲ್ಲೋ ಹ್ಯಾಂಡ್ಲಿಂಗಲ್ಲಿ ತಪ್ಪಾಗ್ತಿದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ.
ಹ್ಮ್
ಯಾಕಂದರೆ ಕರ್ನಾಟಕದಲ್ಲಿ ಯಾವ ರೀತಿ DK Shivakumar Rahul ಗಾಂಧಿಯವರ ಭಾರತ್ ಜೋಡೋ ಯಾತ್ರೆಯನ್ನು ಪ್ಲ್ಯಾನ್ ಮತ್ತು ಎಕ್ಸಿಕ್ಯೂಟ್ ಮಾಡಿದರು, ಮಹಾರಾಷ್ಟ್ರದಲ್ಲಿ ಅಶೋಕ್ ಚೌಹಾಣ್ರಿಗೆ ಆ ಜವಾಬ್ದಾರಿಯನ್ನು ಕೊಡಲಾಗಿತ್ತು. ಒಬ್ಬ ಒಳ್ಳೆಯ ಸಂಘಟಕ ಕೂಡ ಹೌದು, ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿದ್ದರು, ಮರಾಠವಾಡ ಬರ್ತಾರೆ, ಮರಾಠ ಸಮುದಾಯದಿಂದ ಬರ್ತಾರೆ. ಆ ಸಂದರ್ಭದಲ್ಲಿ ಈಗ ಚುನಾವಣೆಗೆ 3 ತಿಂಗಳು ಮುಂಚೆ ಅಥವಾ 1 ತಿಂಗಳು ಘೋಷಣೆ ಆಗ್ಲಿಕ್ಕೆ 1 ತಿಂಗಳಿದೆ, ಅಶೋಕ್ ಚೌಹಾಣ್ ಪಾರ್ಟಿ ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ಗೊಂದು ದೊಡ್ಡ ಸೆಟ್ ಬ್ಯಾಕ್.
ಒಂದು ತಿಂಗಳಿದೆ.
ಯಾಕೆ BJP ಮಹಾರಾಷ್ಟ್ರದಲ್ಲೇ ಹೆಚ್ಚು ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದು ತುಂಬ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ.
ಹ್ಮ್ ಹ್ಮ್
ಇಂಡಿಯಾ ಟುಡೇ ಸೇರಿದಂತೆ ಅನೇಕ ಸರ್ವೆಗಳು ಹೇಳ್ತಾ ಇವೆ, ಮಹಾರಾಷ್ಟ್ರದಲ್ಲಿ ಅಂದುಕೊಂಡಷ್ಟು ಲಾಭ BJP ಮತ್ತು ಮಿತ್ರ ಪಕ್ಷಗಳಿಗೆ ಆಗ್ತಾ ಇಲ್ಲ.
ಆಗಲ್ಲ.
ಅದರ ಮುಖ್ಯ ಕಾರಣ ಅಂದರೆ ಭಾವನಾ, ನೀವು ಒಂದು ರೀತಿಯಾಗಿರ್ತಕ್ಕಂಥ ಏನಂತಾರೆ ಬೆಸ ಸಂಖ್ಯೆಗಳು ಕೂಡಿ ಸರ್ಕಾರವನ್ನು ರಚಿಸಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ.
ಹ್ಮ್ ಹ್ಮ್
ಅಜಿತ್ ದಾದಾ ಪವಾರ್ಗೂ ಮತ್ತು BJP ಯಾವತ್ತೂ ಮಿತ್ರರಾಗಿಲ್ಲ, ಅವ್ರು ಬಂದು ಮಿತ್ರರಾಗ್ಬಿಟ್ಟಿದ್ದಾರೆ.
ಹೌದು.
ಅಜಿತ್ ದಾದಾ ಪವಾರ್ ಮತ್ತು ಶಿವಸೇನೆ ಏಕನಾಥ್ ಶಿಂದೆ ಮಿತ್ರರಾಗ್ಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್, ಯಾವ ಬಾಳಾ ಸಾಹೇಬ್ ಠಾಕ್ರೆ ಶರದ್ ಪವಾರರನ್ನು ವಾಚಾಮಗೋಚರವಾಗಿ ಬೈತಾ ಇದ್ರು, ಅವ್ರ ಜೊತೆ ಹೋಗಿ ಉದ್ಧವ್ ಠಾಕ್ರೆ ಮೈತ್ರಿ ಮಾಡ್ಕೊಂಡಿದ್ದಾರೆ.
ಶರದ್ ಪವಾರ್.
ಅಂದರೆ ಎರಡೂ ಕಡೆ ನಿಮಗೆ ಐಡಿಯಾಲಜಿಕಲ್ ಅಥವಾ ನ್ಯಾಚುರಲ್ ಅಲಯನ್ಸ್ ಅಂತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಏನು ರಿಸಲ್ಟ್ ಬರುತ್ತೆ ಅಂತಕ್ಕಂಥದ್ದನ್ನು ಇವತ್ತು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಭೀತಿ BJPಗೂ ಕೂಡ ಇದೆ. ಒಂದು ವೇಳೆ ಅಲ್ಲಿ 22-23 ಸೀಟ್ಗಳನ್ನು ಮಹಾರಾಷ್ಟ್ರ ವಿಕಾಸ್ ಅಘಾಡಿ ಏನಿದೆ ಅಂದರೆ INDIA ಒಕ್ಕೂಟ ತೆಗೆದುಕೊಂಡ್ರೆ ಅಂತ ಇಂಡಿಯಾ ಟುಡೇ ಸರ್ವೆ ಹೇಳ್ತಾ ಇದೆ. ಹೀಗಾಗಿ BJP ಯಾರ್ಯಾರು ಬೇರೆ ಪಕ್ಷಗಳಿಂದ ವಲಸೆ ಬರಲಿಕ್ಕೆ ತಯಾರಿದಾರೋ ಅವರೆಲ್ಲರನ್ನ ಕರ್ಕೊಂಡು ಬರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ.
ಹ್ಮ್
ಮಿಲಿಂದ್ ದೇವ್ರಾ ಅವರು ಕೂಡ ಹಾಗೇನೆ. ಅವ್ರ ತಂದೆ ಮುರಳಿ ದೇವ್ರಾ ಮುಂಬೈಯಿಂದ ಅನೇಕ ಬಾರಿ ಸಂಸದರಾಗಿದ್ದರು, ಇಂದ ಗಾಂಧಿ ಕುಟುಂಬಕ್ಕೆ ಅತ್ಯಂತ ಆತ್ಮೀಯರು. ನೋಡಿ ನೀವು, ರಾಹುಲ್ ಗಾಂಧಿ ಸಮ ಏಜ್ ಗ್ರೂಪ್ನ ಬಹುತೇಕರು ಬಿಟ್ಟು ಹೋಗ್ಬಿಟ್ರು.
ಹೌದು.
ಜ್ಯೋತಿರಾದಿತ್ಯ ಬಿಟ್ಟರು, RPN Singh ಬಿಟ್ಟರು. ಈಗ RPN Singh BJPಯ ರಾಜ್ಯಸಭಾ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಜಿತೇಂದ್ರ ಪ್ರಸಾದ್ ಹೋದರು. ಜಿತೇಂದ್ರ ಪ್ರಸಾದ್ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸಂಪುಟದಲ್ಲಿ ಮಂತ್ರಿಯಾಗಿದ್ದಾರೆ. ಈಗ ಮಿಲಿಂದ್ ದೇವ್ರಾ ಪಾರ್ಟಿಯನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಅದರ ಅರ್ಥ ಏನು? ಎಲ್ಲೋ ಒಂದು ಕಡೆ ಹ್ಯಾಂಡ್ಲಿಂಗಲ್ಲಿ ತಪ್ಪಾಗ್ತಾ ಇದೆ ಅಂತಕ್ಕಂಥದ್ದು. ಬಾಬಾ ಸಿದ್ದಿಕಿ ಬಿಟ್ಟು ಹೋದರು. ಬಾಬಾ ಸಿದ್ದಿಕಿ.
ಪ್ರಶಾಂತ್, ಎಚ್ಚೆತ್ಕೊಳ್ಳೋದಕ್ಕೆ ಇನ್ನೂ ಎಷ್ಟು ಸಮಯ ಬೇಕು ಕಾಂಗ್ರೆಸ್ಗೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಈಗಾಗಲೇ 10 ವರ್ಷಗಳ ಸೋಲನ್ನು ಕಂಡಿದೆ. ಆ್ಯಂಡ್ ಕಳೆದ ಬಾರಿಯ ಪಂಚರಾಜ್ಯ ಎಲೆಕ್ಷನ್ನಲ್ಲೂ ಹೇಳ್ಕೊಳ್ಳೋ ಜಯ ಸಿಕ್ಕಿಲ್ಲ. ರಿವೈವ್ ಆಗಬೇಕು ಅಂದರೆ ಈಗ ಆಗಬೇಕು, 2024ರ ಎಲೆಕ್ಷನ್ನಲ್ಲಿ ಆಗಬೇಕು. ದೊಡ್ಡ ಸಮೂಹ ಕಟ್ಕೊಂಡ್ರು, INDIA ಮೈತ್ರಿಕೂಟ ಅದು ಛಿದ್ರ ಆಗ್ತಾ ಇದೆ. ತನ್ನ ಪಕ್ಷದಲ್ಲಿರೋ ಜನರನ್ನೂ ಕೂಡ ಕಾಂಗ್ರೆಸ್ ಉಳಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ರಿವೈವ್ ಆಗೋದಾದರೂ ಹೇಗೆ? ನಾನು ಇತ್ತೀಚೆಗೆ ಬಹಳಷ್ಟು ಜನ ಮಾತನಾಡೋದು ಪ್ಲಾನಿಂಗ್ ಆ್ಯಂಡ್ ಎಕ್ಸಿಕ್ಯೂಷನ್ನಲ್ಲಿ ಎಡವುತ್ತಾನೇ ಇದೆ, ಬರ್ತಾ ಇದೆ, ಅದು ಕಂಟಿನ್ಯೂ ಆಗ್ತಾ ಇದೆ ಕಾಂಗ್ರೆಸ್ ಪಾಲಿಗೆ ಅಂತ. If it continues, cake walk ಆಗುತ್ತಾ BJPಗೆ 2024ರ ಚುನಾವಣೆ?
ನೋಡಿ, ಒಂದು ಸಮಸ್ಯೆ, Congress is not a ideological party like BJP or Communist Party. ಅವ್ರಿಗೊಂದು ಐಡಿಯಾಲಜಿಕಲ್ ಆಗಿರ್ತಕ್ಕಂಥ ಸ್ಟ್ಯಾಂಡ್ ಪಾಯಿಂಟಿಂದ ಕಾಂಗ್ರೆಸ್ನ ನಾಯಕರು ಕಾಂಗ್ರೆಸ್ದೊಳಗಡೆ ಇರಲ್ಲ. ಹೀಗಾಗಿ ಗೆದ್ದಾಗ ಕಾಂಗ್ರೆಸ್ ಭಾಳ ಗಟ್ಟಿಯಾಗಿ ಅನಿಸುತ್ತೆ, ಸೋತಾಗ ಅಷ್ಟೇ ಪೋಕ್ಳಿ ಅನಿಸುತ್ತೆ.
ಹ್ಮ್
ಪೋಕ್ಳಿ ಅಂದರೆ ಟೊಳ್ಳು.
ಹ್ಮ್ ಟೊಳ್ಳು ಅನ್ಸುತ್ತೆ.
ಆ ರೀತಿ ಇರೋದ್ರಿಂದ ಕಾಂಗ್ರೆಸ್ನಲ್ಲಿ ಏನಾಗುತ್ತೆ, ಈ ಸೋಲಿನ ಸರಮಾಲೆ ನೋಡಿ, ಕಾಂಗ್ರೆಸ್ ಎಂದು 10 ವರ್ಷಗಳ ನಂತರ ಮೂರನೇ ಚುನಾವಣೆಯಲ್ಲೂ ಸೋಲುತ್ತೆ ಅಂತ ಯಾರೂ ಊಹಿಸಿರಲಿಲ್ಲ. ಈಗ 98ರಲ್ಲಿ ಕಾಂಗ್ರೆಸ್ ಸೋತು, 2004ರಲ್ಲಿ ಕಾಂಗ್ರೆಸ್ ಕೇಮ್ ಬ್ಯಾಕ್.
ಹ್ಮ್ ಹ್ಮ್ ಆ್ಯಂಡ್ ಅವತ್ತು ಕಂಟಿನ್ಯೂ ಆಯಿತು.
ಈ ಬಾರಿ ಆ ಸ್ಥಿತಿ ಅನ್ನಿಸದೇ ಇರೋದು ಕೂಡ ಕಾಂಗ್ರೆಸ್ ಭ್ರಮನಿರಸನ ಆಗಲಿಕ್ಕೆ ಕಾರಣ ಅಂತ ಅನ್ಸುತ್ತೆ. ಮತ್ತು ಈಗ ನೋಡಿ, ಈಗೇನಾಯಿತು, ಮಹಾರಾಷ್ಟ್ರದಲ್ಲಿ ಹೊಸ ಒಂದು ಕಾಂಗ್ರೆಸ್ ನಾಯಕತ್ವ ತರಲಾಯಿತು. ನಾನಾ ಪಟೋಲೆ ಕಾಂಗ್ರೆಸ್ ಅಧ್ಯಕ್ಷರಾದರು BJPಯಿಂದ ಬಂದು, ನಂತರ ಬಾಳಾಸಾಹೇಬ್ ಥೋರಾತ್ ಏನಿದ್ದಾರೆ ನಾಸಿಕ್, ಅವರು ಬಂದು ವಿರೋಧ ಪಕ್ಷದ ನಾಯಕರಾದರು ಈಗ ಅಜಿತ್ ದಾದಾ ಪವಾರ್ ಹೋದ್ಮೇಲೆ. ಸೊ ಅಶೋಕ್ ಚೌಹಾಣ್ರಿಗೇನು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ನೀವು ಆರ್ಗನೈಸೇಷನಲ್ಲಿ ಒಂದು ಸಲ ಒಬ್ಬರನ್ನ ಬದಿಗೆ ತಳ್ತೀವಿ, ಇನ್ನೊಬ್ಬರನ್ನ ಕರ್ಕೊಳ್ತೀವಿ ಅನ್ನೋದು ಅಧಿಕಾರ ಇದ್ದಾಗ ಸಾಧ್ಯ ಆಗುತ್ತೆ. ಈಗ BJP ಮಾಡುತ್ತೆ ನೋಡಿ, ಕೆಲವೊಬ್ರಿಗೆ ಕೊಡುತ್ತೆ, ಕೆಲವೊಬ್ರಿಗೆ ಕೊಡಲ್ಲ, ಅದಕ್ಕೆ ಕಾರಣನೂ ಕೊಡಲ್ಲ, ಆದರೆ ನಡೆಯುತ್ತೆ ಅಧಿಕಾರ ಇದ್ದಾಗ.
ಕರೆಕ್ಟ್. ಹ್ಮ್ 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 ಇದ್ದಾಗ ಕರೆಕ್ಟ್,
ಇದು ಅಧಿಕಾರ ಇಲ್ಲದೆ ಇರೋವಾಗ ನಡೆಯಲ್ಲ. ಕಾಂಗ್ರೆಸ್ ಏನು ಮಾಡುತ್ತೆ, ಕಾಂಗ್ರೆಸ್ ಅದನ್ನೇ ಮಾಡ್ಲಿಕ್ಕೆ ಹೊರಟಾಗ ಯಾರಿಗೆ ಅಧಿಕಾರ ಸಿಗೋಲ್ಲ, ಯಾರ ಪಕ್ಕದಲ್ಲಿ ಸರಿತಾರೆ, ಅವರು ಇನ್ನೊಂದು ಆಪ್ಷನ್ ವಿಕಲ್ಪವನ್ನು ಹುಡುಕ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಪ್ರಯತ್ನ ಮಾಡಿ.
ಅದು ಹೀಗಾಗಿ ಅಶೋಕ್ ಚೌಹಾಣ್ ಪಾರ್ಟಿ ಬಿಟ್ಟು. ಮತ್ತು ನೋಡಿ, ಕಾಂಗ್ರೆಸ್ನಂಥ ಪಾರ್ಟಿಯಲ್ಲಿ ಅದು ಸರಿಯೋ ತಪ್ಪೋ, ಕಾಂಗ್ರೆಸ್ ಇರೋದೇ ಚುನಾವಣೆಯಿಂದ ಚುನಾವಣೆಗಿರ್ತಕ್ಕಂಥ ಪಾರ್ಟಿ, ಅದೊಂದು ಐಡಿಯಾಲಜಿಕಲ್ ಇರ್ತಕ್ಕಂಥ ಪಾರ್ಟಿ ಅಲ್ಲ, ಆದರೆ ಉಳಿದಿಲ್ಲ ಆ ರೀತಿ.
ಹ್ಮ್
ಹೀಗಾಗಿ ಕಾಂಗ್ರೆಸ್ನ ನಾಯಕರು ಏನಾಗ್ತಾರೆ, ಒಂದು ಸ್ವಲ್ಪ ದಿನ ಹೆಚ್ಚು ನಿಮ್ಗೆ ಅಧಿಕಾರ ಸಿಗದೆ ಹೋದರೆ ಅವರು ಬೇರೆ ವಿಕಲ್ಪಗಳನ್ನು ಹುಡುಕುವ ಪ್ರಯತ್ನ ಮಾಡ್ತಾರೆ, ಅಧಿಕಾರ ಎಲ್ಲಿದೆ ಅಲ್ಲಿ ಹೋಗುವ ಪ್ರಯತ್ನವನ್ನು ಮಾಡ್ತಾರೆ.
ರೈಟ್, ಅಲ್ಲಿ ಹೋಗೋ ಪ್ರಯತ್ನ ಡೆಫಿನೆಟ್ಲಿ ಮಾಡ್ತಾರೆ.
ಮತ್ತು BJP ಕೂಡ ನೋಡಿ, BJPಯ ದ್ವಂದ್ವಗಳು ಕೂಡ ಇದರಲ್ಲಿವೆ.
ಹ್ಮ್ ಹ್ಮ್ ಹ್ಮ್
ಯಾವ ಅಶೋಕ್ ಚೌಹಾಣ್ರ ಮೇಲೆ ನೀವು ಆದರ್ಶ ಸೊಸೈಟಿ ಹಗರಣದ ಆರೋಪವನ್ನು ಹೊರಿಸಿದ್ರಿ, ಅಶೋಕ್ ಚೌಹಾಣ್ರ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿದ್ರಿ, ಈಗ ಅವರನ್ನು ಮುಕ್ತ ಕಂಠದಿಂದ ಸ್ವಾಗತಿಸಲಾಗ್ತಾ ಇದೆ.
ಹ್ಮ್ ಈಗ ಅವರನ್ನು
ಅದು ಹೇಳ್ತಾರಲ್ಲ, ಅದು ನಿಜ ಇದೆ. ಅದು BJPಯ ಕಚೇರಿಯ ಹೊರಗಡೆ ಒಂದು ವಾಷಿಂಗ್ ಮಷೀನ್ ಇಟ್ಟಿದ್ದಾರೆ, ನೀವು ಯಾರನ್ನೋ ಕರ್ಕೊಂಡು ಬಂದು ಅದರಲ್ಲಿ ಎದ್ದಿ ನೀವು ಪಾರ್ಟಿ ಒಳಗಡೆ ತೆಗೆದುಕೊಳ್ಳಿ.
ಅಜಿತ್ ದಾದಾ ಪವಾರ್ ವಿಷಯದಲ್ಲೂ ಹಾಗೆ ಆಗಿತ್ತು, ಪವಾರ್ ವಿಷಯದಲ್ಲೂ ಹಾಗೆ ಆಗಿತ್ತು.
ಅಜಿತ್ ದಾದಾ ಪವಾರ್ ವಿರುದ್ಧ ನೀವು 55,000 ಕೋಟಿಯ ಸಿಂಚನ್ ಘೋಟಾಲ ಅನ್ನೋದನ್ನು ಹಾಕಲಾಯಿತು. ಎಲ್ಲಿದೆ ಅದು ಸಿಂಚನ್ ಘೋಟಾಲ?
ಎಸ್, ವಾಪಸ್ ಬರೋಣ ಪ್ರಶಾಂತ್. ಇನ್ನೊಂದು ವಿಷಯ ಏನಂದ್ರೆ, ಸೋನಿಯಾ ಗಾಂಧಿ ಈಗ ಲೋಕಸಭೆಯ ಚುನಾವಣೆಯಿಂದ ದೂರ ಬರ್ತಾ ಇದ್ದಾರೆ. ಸುಮಾರು 20-25 ವರ್ಷ ಕಾಂಗ್ರೆಸ್ನ ಚುಕ್ಕಾಣಿ ಹಿಡಿದಿರೋರು ಅನಾರೋಗ್ಯದ ಕಾರಣನೂ ಅಂತ ಹೇಳಲಾಗ್ತಾ ಇದೆ. ಇದು ಯಾವ ರೀತಿ ಇಫೆಕ್ಟ್ ಮಾಡುತ್ತೆ? Welcome back ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.